ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ತಾವು ಈ ವಿಡಿಯೋನ ನೋಡ್ಬೋದು. ಈ ವಿಡಿಯೋನ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ರೈತರ ಸಂಕಷ್ಟಗಳನ್ನು ದಯವಿಟ್ಟು ಸರ್ಕಾರ ಒಂದು ಸರಿ ನೋಡಲಿ, ಹಾಗೆಯೇ ಈ ನಮ್ಮ ಫಾರೆಸ್ಟ್ ಇಲಾಖೆಯವರು ಸಹ ನೋಡಲಿ. ನೋಡ್ತಾನೆ ಇದ್ದಾರೆ, ನೋಡು ಸರ್ಕಾರನೂ ನೋಡ್ತಾ ಇದೆ, ಫಾರೆಸ್ಟ್ ಇಲಾಖೆಯವರು ನೋಡ್ತಾ ಇದ್ದಾರೆ. ಅದರಲ್ಲೂ ಸಹ ಮನ ಕುಲುಕುವಂಥ ದೃಶ್ಯ ಇದು. ಯಾಕಪ್ಪ ಅಂದರೆ, ವರ್ಷ ಇಡೀ ರೈತರು ಗದ್ದೆನಲ್ಲಿ ಕೆಲಸ ಮಾಡಿ, ಇನ್ನೊಂದು ಮಾಡಿ, ಆ ಮಳೆಗಾಲದಲ್ಲಿ ಆ ಕಷ್ಟದಲ್ಲಿ ಗದ್ದೆನ ಬೆಳೆದು ಪ್ರತಿ ಒಂದನ್ನು ಮಾಡಿ ಇನ್ನೇನು ಕಟಾವಿಗೆ ಬಂದಿದೆ, ಕಟಾವಿಗೆ ಬಂದು ಕಟಾವು ಸಹ ಮಾಡಾಗಿದೆ. ನಮ್ಮ ಈ ಕಾಡಾನೆ ಯಾವ ರೀತಿ ಇದನ್ನು ಹಾಳು ಮಾಡ್ತಾ ಇದೆ ನೋಡಿ. ರೈತ ಎಲ್ಲಿಗೆ ಹೋಗ್ಬೇಕು, ಏನು ಮಾಡಬೇಕು ಈ ರೀತಿ ಆದಾಗ? ಗದ್ದೆನ ಕೊಯ್ದು ಇನ್ನೇನು ಮನೆಗೆ ತಗೊಂಡು ಹೋಗಬೇಕು ಅನ್ನೋ ಸಂದರ್ಭದಲ್ಲಿ ಆನೆ ಬಂದು ಇಡೀ ಗದ್ದೆನ ಈ ರೀತಿ ಸರ್ವನಾಶ ಮಾಡ್ತಾ ಇದೆ ಅಂದರೆ, ರೈತ ಇನ್ನು ವಿಷ ಕುಡಿದಲ್ಲೇ ಇನ್ನೇನು ಮಾಡ್ತಾನೆ ಹೇಳಿ? ದಯವಿಟ್ಟು ಫಾರೆಸ್ಟ್ ಇಲಾಖೆಯವರಿಗೆ ಮನವಿ ಮಾಡೋದಿಷ್ಟೇ, ನಿಮಗೆ ಸಂಬಳ ಕೊಡ್ತಾ ಇರೋದು ಬರೀ ಕಾಡು ಕಾಯಿರಿ ಅಂತ ಅಲ್ಲ, ವನ್ಯಜೀವಿಗಳನ್ನು ಕಾಯಬೇಕು ಅಂತ. ದಯವಿಟ್ಟು ನಿಮ್ಮ ವನ್ಯಜೀವಿಗಳು ನಮ್ಮ ಅರ ನಮ್ಮ ಪ್ರದೇಶಕ್ಕೆ, ನಮ್ಮ ಹೊಲ ಗದ್ದೆಗಳಿಗೆ ಬರ್ದ ಬರ್ದಲೇ ಇರೋ ರೀತಿ ತಾವು ನೋಡ್ಕೋಬೇಕು. ಹಾಗೆಯೇ ನೋಡಿ, ಮತ್ತೆ ಇನ್ನೊಂದು ಏನು ಹೇಳೋದು ಅಂದರೆ, ಇದು ಒಂದು ಸಣ್ಣ ವಿಡಿಯೋ, ಇನ್ನೂ ಇಂಥವು ತುಂಬ ವಿಡಿಯೋಗಳಿದೆ. ಇದನ್ನು ಲೈವ್ ಆಗಿ ಬೆಳೆದಂಥ ರೈತ ನೋಡ್ಬಿಟ್ರೆ ಮುಗದೇ ಹೋಯ್ತು ಅವನ ಕತೆ. ಹಾಗೆಯೇ ಕಾಫಿ ಕಾಫಿನೂ ತಾವು ನೋಡ್ಬೋದು, ಕಾಫಿ ಬೀಜ ಇದೆ ಅಲ್ಲಿ ನೋಡಿ. ಕಾಫಿ ಹಣ್ಣನ್ನ, ಹಣ್ಣು ಹಣ್ಣು ಕಾಫಿನ ಆನೆ ಎಲ್ಲ ಮುರ್ಕೊಂಡು ತಿನ್ನುತ್ತೆ. ಇವತ್ತು ಕಾಫಿಗೆ ಬೆಲೆ ಇದೆ, ಹೌದು, ಹಾಗಂತ ಹೇಳ್ಬಿಟ್ಟು ಇನ್ನೊಂದಿಲ್ಲ. ಬಟ್ ಆ ಕಾಫಿ ಬೀಜನ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ದಯವಿಟ್ಟು ಈ ಮುಖಾಂತರ ತಿಳಿಸೋದಿಷ್ಟೇ. ಈ ಮುಖಾಂತರ ತಿಳಿಸೋದು ಏನಂದರೆ, ರೈತನ್ನ ದಯವಿಟ್ಟು ಉಳಿಸಿ, ದೇಶದ ಬೆನ್ನೆಲುಬು ಅಂತ ಹೇಳ್ಬಿಟ್ಟು ಈ ರಾಜಕಾರಣಿಗಳು ಭಾಷಣಕ್ಕೆ ಮಾತ್ರ ಸೀಮಿತವಾಗಿ ಇಟ್ಕೋಬೇಡಿ. ರೈತ ಇದ್ದರೆ ಇವತ್ತು ಪ್ರತಿಯೊಬ್ಬರು ಅನ್ನ ತಿನ್ಬಹುದು. ಈ ರೀತಿ ಬೆಳೆದಂಥ ಬೆಳೆನ ನಾಶ ಆದರೆ ಯಾವುದೇ ಕಾರಣಕ್ಕೂ ನಮಗೆ ಅನ್ನ ಅಲ್ಲ, ಇನ್ನೇನಿದ್ರು ನೀವು ರಾಜಕಾರಣಿಗಳು ದುಡ್ಡು ಮಾಡ್ತಾ ಇದ್ದೀರಲ್ಲ, ಆ ದುಡ್ಡನ್ನೇ ತಿಂದು ಬದುಕಬೇಕಾಗತ್ತೆ. ನೀವು ದುಡ್ಡು ತಿಂದು ಬದುಕಿ ನೋಡೋಣ. ಹಾಗೆಯೇ ಫಾರೆಸ್ಟ್ ಇಲಾಖೆಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಿಮ್ಮಲ್ಲಿ ಆರ್ ಆರ್ ಟಿ ಸಿಬ್ಬಂದಿ ಇರ್ಬೋದು, ಇನ್ನೊಬ್ರು ಇರ್ಬೋದು, ಯಾರೋ ಗೊತ್ತಿಲ್ಲ, ಆದರೆ ರೈತರ ಬೆಳೆ ಕಾಯಿರಿ ನೀವು. ರೈತರು ರಾತ್ರಿ ಹೊತ್ತು ಹೋಗ್ಬಿಟ್ಟು ಬೆಳೆ ಕಾಯ್ತಾ ಇದ್ದಾರೆ ಇವತ್ತು. ನೀವು ರೈತರ ಬೆಳೆ ಕಾಯಬೇಕು ಅಂತ ಹೇಳಿ ಈ ಮುಖಾಂತರ ತಿಳಿಸ್ತೀನಿ. ನಮಸ್ತೆ ಸ್ನೇಹಿತರೆ.